ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಖಾಸಗಿ ವಿ.ಐ.ಪಿ ಶಾಲೆಯು ಸಿ.ಬಿ.ಎಸ್.ಇ ಹತ್ತನೇ ತರಗತಿ ಪರೀಕ್ಷೆಯಲ್ಲಿ ಸತತವಾಗಿ ಐದನೇ ಬಾರಿಗೆ ಶೇಕಡ ನೂರರಷ್ಟು ಫಲಿತಾಂಶವನ್ನು ಪಡೆದು ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿದೆ. ಶಾಲೆಯ ಅಧ್ಯಕ್ಷರಾದ ಡಾಕ್ಟರ್ ವೇಣುಗೋಪಾಲ್ ಕೆಎನ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಗ್ರಾಮೀಣ ಭಾಗದ ಜನರು ಶಾಲೆಯ ಮೇಲೆ ಇಟ್ಟಿರುವ ನಂಬಿಕೆಯನ್ನು ಉಳಿಸಿಕೊಂಡು ಉತ್ತಮ ಫಲಿತಾಂಶವನ್ನು ನೀಡುತ್ತಿರುವುದಾಗಿ ತಿಳಿಸಿದರು. ಮುಂಬರುವ ದಿನಗಳಲ್ಲಿಯೂ ಸಹ ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸಿ ವಿದ್ಯಾರ್ಥಿಗಳನ್ನು ಶೈಕ್ಷಣಿಕವಾಗಿ ಪ್ರೋತ್ಸಾಹಿಸಲಾಗುವುದು ಎಂದು ಅವರು ಹೇಳಿದರು. ಈ ಸಾಧನೆಗೆ ಪ್ರಾಂಶುಪಾಲರು, ಶಿಕ್ಷಕರು, ವಿದ್ಯಾರ್ಥಿಗಳು ಮತ್ತು ಸಹಕರಿಸಿದ ಪೋಷಕರಿಗೆ ಅವರು ಅಭಿನಂದನೆಗಳನ್ನು ಸಲ್ಲಿಸಿದರು. ಶಾಲೆಯಿಂದ ಒಟ್ಟು ಐವತ್ತೆಂಟು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು, ಅದರಲ್ಲಿ ಹನ್ನೆರಡು ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿ, ಹದಿನಾರು ವಿದ್ಯಾರ್ಥಿಗಳು ಉನ್ನತ ಶ್ರೇಣಿ, ಹತ್ತೊಂಬತ್ತು ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿ ಮತ್ತು ಹನ್ನೊಂದು ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ. ವಿಜ್ಞಾನ ವಿಷಯದಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಶೇಕಡ ನೂರು ಅಂಕಗಳನ್ನು ಪಡೆದಿದ್ದಾರೆ ಎಂದು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲೆ ಆಸ್ಮಾ ತಬಸುಂ, ಉಪಪ್ರಾಂಶುಪಾಲೆ ದೀಪಾ, ಸಂಯೋಜಕಿ ಸೋಗ್ರ ಜಬೀನ್ ಉಪಸ್ಥಿತರಿದ್ದರು.
ಅಂತ ಹೇಳ್ತಾ ಇದ್ರು ಮೇಡಮ್. ಮತ್ತೆ ಸೋಗ್ರಾ ಮೇಡಮ್ ಇರ್ಬೋದು, ಮತ್ತೆ ಆ, ಎಲ್ಲರೂ ಕೂಡ, ಕನ್ನಡ ಸರ್ ಆಗಿರ್ಬೋದು, ಎಲ್ಲರೂ ಕೂಡ. ಸೋಗ್ರಾ ಮೇಡಮ್ ಪಾಪ ಅವ್ರು ಫಿಸಿಕ್ಸ್ ತಗೊಂಡಾಗ ಅವ್ರಿಗೆ ಒಂಥರ ನೆಗೆಟಿವ್ ಇತ್ತು ಬಂತು. ಅದು ನನಗೆ ಖುಷಿ ಆಗ್ತಿದೆ ಹೇಳೋದಕ್ಕೆ. ಮೇಡಮ್ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟು ಅದು ತುಂಬಾ ಕೃಪಾ ಮೇಡಮ್ ಆಗಿರ್ಬೋದು, ಮತ್ತೆ ನರಸಿಂಹ ಸರ್ ಆಗಿರ್ಬೋದು, ಹೇಳಬೇಕು, ದೀಪಾ ಮೇಡಮ್ ಆಗಿರ್ಬೋದು ಅನ್ಸುತ್ತೆ. ಮೇಡಮ್ ಅವರು ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ನನಗೆ ಬಹಳ ಖುಷಿ ಆಯಿತು. ಆ ವೇಣುಗೋಪಾಲ್ ಸರ್ ಅದೇ ಥರ ಲಾಸ್ಟ್ ಇಯರ್ ಕೂಡ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಫಸ್ಟ್ ಈ ಪ್ಲೇಸನ್ನು ಉಳ್ಕೊಂಡಿದ್ದಾರೆ. ಮತ್ತಾರಿಗೂ ಬಿಟ್ಕೊಡ್ದಿರ ಈ ಬಾರಿ ಕೂಡ ಫಸ್ಟ್ ಪ್ಲೇಸನ್ನು ವಿ ಐ ಪಿ ಸ್ಕೂಲ್ ತಗೊಂಡದಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತಿದೆ. Once again, thank you so much, Asma ma'am and staff ma'am, Narasimha sir.
ಇವತ್ತು ಏನು ನಿನ್ನೆ ನಮ್ಮ C B S E, Central Board of Secondary ಎಜುಕೇಷನ್ನ ಹತ್ತನೇ ತರಗತಿಯ ಫಲಿತಾಂಶ ಇಡೀ ರಾಷ್ಟ್ರಾದ್ಯಂತ ಪ್ರಕಟಣೆಯಾಗಿದೆ. ನಮ್ಮ ಶ್ರೀನಿವಾಸಪುರ ತಾಲೂಕಿನ ವಿಷನ್ ಇಂಡಿಯಾ ಪಬ್ಲಿಕ್ ಶಾಲೆಯ ಸಿ ಬಿ ಎಸ್ ಇ ಫಲಿತಾಂಶ ತಿಳಿಸಿಕೊಳ್ಳಲು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಾಗಿರ್ತಕ್ಕಂಥ ಪತ್ರಿಕಾ ಮಾಧ್ಯಮ ಮಿ- ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಶಾಲೆಯ ಪ್ರಾಂಶುಪಾಲರಾದ ಶ್ರೀಮತಿ ಅಸ್ಮಾ ತಬಸುಮ್ರವರು ಮತ್ತು ನಮ್ಮ ಸಂಸ್ಥೆಯ ಸಿ ಒ ಆಗಿರ್ತಕ್ಕಂಥ ಶ್ರೀ ಗಗನ್ ರವರು ಮತ್ತು ನಮ್ಮ ಒಂದು ಶಾಲೆಯ ಉಪ ಪ್ರ- ಪ್ರಾಂಶುಪಾಲರಾಗಿರ್ತಕ್ಕಂಥ ಆ, ಶ್ರೀಮತಿ ದೀಪಾ ಮತ್ತು ಅತಿ ಹೆಚ್ಚು ತಮಗೆಲ್ಲ ಗೊತ್ತಿರೋ ಥರ ವಿಷನ್ ಇಂಡಿಯಾ ಪಬ್ಲಿಕ್ ಶಾಲೆ ಆರಂಭ ಆಗಿ ಹನ್ನೊಂದು ವರ್ಷ ಪೂರ್ಣ ಆಗಿದೆ. ಮತ್ತು ಐದು batches C B S C ಹತ್ತನೇ ತರಗತಿಯಲ್ಲಿ ಉತ್ತೀರ್ಣರಾಗಿ ಹೆಚ್ಚಿನ ಒಂದು ಶಿಕ್ಷಣನ ಇಡೀ ರಾಜ್ಯಾದ್ಯಂತ ಪಡೀತಾ ಇದ್ದಾರೆ. ನಾಲ್ಕು ಸಾಲಿನಲ್ಲೂ ಸಹಿತ ನಮ್ಮ ವಿಷನ್ ಇಂಡಿಯಾ ಪಬ್ಲಿಕ್ ಶಾಲೆ ಸಿ ಬಿ ಎಸ್ ಸಿ ಫಲಿತಾಂಶದಲ್ಲಿ ನೂರಕ್ಕೆ ನೂರು ಪರ್ಸೆಂಟೇಜ್ ಪಡೆದಿತ್ತು. ಅದೇ ಥರ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದನೇ ಸಾಲಿನಲ್ಲೂ ಸಹಿತ ನೂರಕ್ಕೆ ನೂರು ಪರ್ಸೆಂಟ್ ಎಲ್ಲ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಸತತ ಐದನೇ ಬಾರಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ಸ್ನ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶಾಲೆಗೆ ತಂದುಕೊಟ್ಟಿದ್ದಾರೆ. ಸತತವಾಗಿ ಐದು ವರ್ಷ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರಲು ಕಾರಣಕರ್ತರಾಗಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಮತ್ತು ಈ ಒಂದು ಶಾಲೆಯ ಪ್ರಾಂಶುಪಾಲರು ಮತ್ತು ಶಿಕ್ಷಕರಿಗೂ, ಶಿಕ್ಷಕೇತರ ಸಿಬ್ಬಂದಿಗಳಿಗೂ, ಎಲ್ರಿಗೂ, ವಿಶೇಷವಾಗಿ ಪೋಷಕರಿಗೂ ನಾನು ಕೃತಜ್ಞತೆಗಳು ಮತ್ತು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಶಾಲೆಯಲ್ಲಿ ಈ ಬಾರಿ ಐವತ್ತ ಎಂಟು ಜನ ಸಿ ಬಿ ಎಸ್ ಸಿಯ ಹತ್ತನೇ ತರಗತಿಯ ಪರೀಕ್ಷೆಯಲ್ಲಿ ಹಾಜರಾಗಿದ್ದರು. ಐವತ್ತೆಂಟಕ್ಕೆ ಐವತ್ತೆಂಟು ಜನ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಈ ಐವತ್ತೆಂಟು ಜನದಲ್ಲಿ ಹನ್ನೆರಡು ವಿದ್ಯಾರ್ಥಿಗಳು ಹೈ ಡಿಸ್ಟಿಂಕ್ಷನ್ ಪಡೆದು ಉತ್ತೀರ್ಣರಾಗಿದ್ದಾರೆ. ಹದಿನಾರು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಪಡೆದು, ಹತ್ತೊಂಬತ್ತು ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿ ಫಸ್ಟ್ ಕ್ಲಾಸಲ್ಲಿ, ಉಳಿದಿರ್ತಕ್ಕಂಥ ಹನ್ನೊಂದು ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿ ನೂರಕ್ಕೆ ನೂರು ಪರ್ಸೆಂಟ್ ರಿಸಲ್ಟ್ ಬಂದಿದೆ. ವಿಶೇಷವಾಗಿ ಹೇಳಬೇಕು ಅಂದರೆ ಇಬ್ಬರು ವಿದ್ಯಾರ್ಥಿಗಳು ನೂರಕ್ಕೆ ನೂರು ಪರ್ಸೆಂಟ್ ಮಾರ್ಕ್ಸ್ ಪಡೆದಿದ್ದಾರೆ. ಮತ್ತೆ ಧರ್ಣೇಶ್ ಕೆ ಎಸ್ ಎಂಬ ವಿದ್ಯಾರ್ಥಿ ಐನೂರಕ್ಕೆ ನಾನ್ನೂರ ಎಂಬತ್ತು ಮಾರ್ಕ್ಸ್ ಪಡೆದು ಇಡೀ ಜಿಲ್ಲೆಯಲ್ಲೇ ಪ್ರಥಮ ಸ್ಥಾನದಲ್ಲಿದ್ದಾರೆ. ಕಳೆದ ವರ್ಷ ಸಹಿತ ನಮ್ಮ ಶಾಲೆಯ ವಿದ್ಯಾರ್ಥಿ ಇಡೀ ಜಿಲ್ಲೆಗೆ ಪ್ರಥಮ ಸ್ಥಾನದಲ್ಲಿದ್ದರು. ಈ ಒಂದು ಸಾಲಿನಲ್ಲೂ ಸಹಿತ ಧರ್ಣೇಶ್ ಕೆ ಎಸ್ ಎಂಬ ವಿದ್ಯಾರ್ಥಿ ನಾನ್ನೂರ ಎಂಬತ್ತು ಮಾರ್ಕ್ಸ್ ಐನೂರಕ್ಕೆ ಪಡೆದು ನೈಂಟಿ ಸಿಕ್ಸ್ ಪರ್ಸೆಂಟ್ ಸ್ಕೋರ್ ಮಾಡೋ ಮುಖಾಂತರ ಇಡೀ ಜಿಲ್ಲೆಗೆ ಪ್ರಥಮ ಸ್ಥಾನದಲ್ಲಿದ್ದಾರೆ. ಕವನ ಎನ್ ಎಂಬ ವಿದ್ಯಾರ್ಥಿ ಐನೂರಕ್ಕೆ ನಾನ್ನೂರ ಎಪ್ಪತ್ತೆಂಟು ಮಾರ್ಕ್ಸ್ ಪಡೆದು ninety five point six percent ಮುಖಾಂತರ ಇಡೀ ಡಿಸ್ಟ್ರಿಕ್ಟ್ಗೆ ಎರಡನೇ ಸ್ಥಾನದಲ್ಲಿದ್ದಾರೆ. ನಂದಿತಾ ಎಂ ಎಂಬ ವಿದ್ಯಾರ್ಥಿನಿ ನಾನ್ನೂರ ಎಪ್ಪತ್ತೇಳು ಮಾರ್ಕ್ಸ್ ಐನೂರಕ್ಕೆ ಪಡೆದು ninety five point four percent ಮುಖಾಂತರ ಜಿಲ್ಲೆಗೆ ಮೂರನೇ ಸ್ಥಾನದಲ್ಲಿದ್ದಾರೆ. ಪೂಜಿತಾ ರೆಡ್ಡಿ ಎಂಬ ವಿದ್ಯಾರ್ಥಿನಿ ಐನೂರಕ್ಕೆ ನಾನ್ನೂರ ಎಪ್ಪತ್ತೆರಡು ಮಾರ್ಕ್ಸ್ ಪಡೆದು ನಾಲ್ಕನೇ ಸ್ಥಾನ. ಮಧುಕರ್ ನಾರಾಯಣ್ ಐನೂರಕ್ಕೆ ನಾನ್ನೂರ ಅರವತ್ತೊಂಬತ್ತು ಮಾರ್ಕ್ಸ್ ಪಡೆದು ಐದನೇ ಸ್ಥಾನ ಮತ್ತು ಮೇಘಶ್ರೀ ನಾನ್ನೂರ ಅರವತ್ತೈದು ಮಾರ್ಕ್ಸ್ ಪಡೆದು ಆರನೇ ಸ್ಥಾನದಲ್ಲಿ ಇದ್ದಾರೆ.